ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan MJ channel. Friend, WhatsApp ನಲ್ಲಿ ಒಂದು ನ್ಯೂ ನಂಬರ್ಗೆ, ಹೊಸ ನಂಬರ್ಗೆ ನಿಮ್ಮ ಹತ್ತಿರ ಸೇವ್ ಇರಲ್ಲ ಆ ಒಂದು ನಂಬರ್. ಎಕ್ಸಾಂಪಲ್ ನಿಮ್ಗೆ ಹೇಳೋದಾದರೆ, ಈಗ ಮಂಜು ಅವರ ನಂಬರ್, ಈಗ ನಿಮ್ಮೊಂದು ಫ್ರೆಂಡ್ ಅವ್ರ ಮಂಜು ಅನ್ನೋರ ನಂಬರ್ ನಿಮ್ಮ ಹತ್ರ ಇರಲ್ಲ. ನೀವು ಅವ್ರಿಗೆ ಇಮಿಡಿಯೇಟ್ಲಿಯಾಗಿ ಎಮರ್ಜೆನ್ಸಿ ಫೋಟೋ, ಒಂದು ಆಧಾರ್ ಕಾರ್ಡ್ ಆಗಲಿ ಪಾಸ್ಬುಕ್ ಆಗಲಿ ಏನೋ ಸೆಂಡ್ ಮಾಡಬೇಕು ಅಂದರೆ ಅವರ ನಂಬರ್ ತೊಗೊಂಡು ನೀವು ಸೇವ್ ಮಾಡ್ಕೊತೀರ. ಸೇವ್ ಮಾಡಿಕೊಂಡು ನೀವು ಏನೋ ಮಾಡ್ತೀರ ಅಂದರೆ WhatsApp ಓಪನ್ ಮಾಡ್ತೀರಾ. ಓಪನ್ ಮಾಡಿದ ತಕ್ಷಣ ಅಲ್ಲಿ ಸರ್ಚ್ ಮಾಡ್ತೀರಾ, ಮಂಜು ಅಂತ ನೀವು ಸರ್ಚ್ ಮಾಡ್ತೀರಾ. ಮಂಜು ಅಂತ ಸರ್ಚ್ ಮಾಡಿದ ತಕ್ಷಣ ಆ ಒಂದು WhatsApp, ಅವರ ಒಂದು WhatsApp ಓಪನ್ ಆಗಲ್ಲ. ಯಾಕೆ ಓಪನ್ ಆಗಲ್ಲ ಅಂದರೆ ಒಂದು 5-10 ನಿಮಿಷ ವೇಟ್ ಮಾಡಬೇಕಾಗತ್ತೆ. ನೀವೇನಾದರೂ ಹೊಸ ನಂಬರ್ ನೀವು ಸೇವ್ ಮಾಡಿಕೊಂಡು WhatsApp ಅವರ ಒಂದು ನಂಬರ್ WhatsApp ಓಪನ್ ಮಾಡ್ಬೇಕಂದ್ರೆ ಒಂದು 5-10 ನಿಮಿಷ ಅಲ್ಲಿ ವೇಟ್ ಮಾಡಬೇಕಾಗುತ್ತೆ, ಆವಾಗ ಓಪನ್ ಆಗುತ್ತೆ. ಆದರೆ ನಿಮಗೆ ಎಮರ್ಜೆನ್ಸಿ ಇರುತ್ತೆ. ಆ ಒಂದು ಮೂಮೆಂಟಲ್ಲಿ ನೀವು ಏನು ಮಾಡೋಕಪ್ಪ ಅಂದರೆ, ಇಮಿಡಿಯೇಟ್ಲಿ ನೀವು ಏನಾದರೂ WhatsApp ಗೆ ಅವರೊಂದು WhatsApp ಗೆ ಏನೋ ಕಳಿಸ್ಬೇಕು ಅಂದರೆ ನಾವೊಂದು ಹೇಳೋ ಒಂದು ಟಿಪ್ಸ್ ಯೂಸ್ ಮಾಡಿ ಫ್ರೆಂಡ್, ನೀವು 5 ನಿಮಿಷ 10 ನಿಮಿಷ ನೀವು ವೇಟ್ ಮಾಡೋವಂಥ ಅವಕಾಶತೆ ಇರಲ್ಲ ಫ್ರೆಂಡ್. ಅದು ಯಾವೊಂದು ಟಿಪ್ಸ್ ಯೂಸ್ ಮಾಡಿ ಬೇಗ ಸೇವ್ ಮಾಡೋ ತಕ್ಷಣ ಅವರೊಂದು WhatsApp ಓಪನ್ ಆಗಬೇಕು. ಆ ರೀತಿ ಟಿಪ್ಸ್ ಯೂಸ್ ಮಾಡಿ ಬೇಗ ಅವ್ರಿಗೆ ನೀವು ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಕಳಿಸ್ಬೇಕು ಅಂದರೆ ಯಾವೊಂದು ಟಿಪ್ಸ್ ನಾ ಹೇಳೋ ಒಂದು ಟಿಪ್ಸ್ ಯೂಸ್ ಮಾಡಿ 100% ನೀವು ಬೇಗ ಕಳಿಸ್ಬೋದು ಫ್ರೆಂಡ್. ಅದು ಯಾವೊಂದು ಟಿಪ್ಸ್ ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಪಾಸ್ ಮಾಡೋಕ್ಕೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಬನ್ನಿ ಫ್ರೆಂಡ್, ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಫ್ರೆಂಡ್, ಮೊದಲಿಗೆ ನಾನೊಂದು WhatsApp ಆ್ಯಪ್ ಓಪನ್ ಮಾಡ್ಕೊತೀನಿ. ಓಪನ್ ಮಾಡಿದ ತಕ್ಷಣ ನಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಮೊದಲಿಗೆ ಬರೋದೇ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನೀವೇನು ಮಾಡ್ಕೊಂಡ್ರೆ ಇಲ್ಲಿ chat ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ಒಂದು ಸರ್ಚ್ ಮಾಡಬೇಕು, ಮೊದಲಿಗೆ ಸರ್ಚ್ ಮಾಡಬೇಡಿ. ಇಲ್ಲಿ 3 ಡಾಟ್ ಲೈನ್ ಕಾಣುತ್ತೆ ನೋಡ್ಕೊಳ್ಳಿ, 3 ಚಿಕ್ಕ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ರೀಫ್ರೆಶ್ ಅಂತ ಇರುತ್ತೆ ನೋಡ್ಕೊಳ್ಳಿ, ರೀಫ್ರೆಶ್ ಮೇಲೆ ಒಂದು ಸಲ ಕ್ಲಿಕ್ ಮಾಡಿಕೊಂಡ್ರೆ ಈಗ ಇಮಿಡಿಯೇಟ್ಲಿ ಯಾರ್ದೋ ಸೇವ್ ಆಗಿರುತ್ತೆ ಅವ್ರ ಒಂದು ನಂಬರ್ ಅಷ್ಟು ಕೂಡ ಬಂದುಬಿಡುತ್ತೆ. ನೀವು ಯಾವುದೇ ಒಂದು ನಂಬರ್ ಸೇವ್ ಮಾಡ್ಕೊಂಡು ಅಂತ ತಿಳ್ಕೊಳ್ಳಿ, ಈ ರೀಫ್ರೆಶ್ ಈ ಟಚ್ ಮಾಡಿ ಸಾಕು, ಆ ಒಂದು ನಂಬರ್ ಇಮಿಡಿಯೇಟ್ಲಿ ಚಾಟಿಗೆ ಸಿಗುತ್ತೆ. ಅವಾಗ ಸರ್ಚ್ ಮಾಡಿ ನೀವು ಆ ಒಂದು ಚಾಟಿಗೆ ಏನು ಬೇಕಾದರೂ ಆರಾಮಾಗಿ ನೀವು ಸೆಂಡ್ ಮಾಡ್ಕೋದು ಫ್ರೆಂಡ್. ಈ ಟಿಪ್ಸ್ ಯೂಸ್ ಮಾಡಿ 100% ಇಮಿಡಿಯೇಟ್ಲಿ ಓಪನ್ ಆಗುತ್ತೆ. ನಿಮ್ಮ ಒಂದು ಫ್ರೆಂಡ್ ನ್ಯೂ ನಂಬರ್ ಸೇವ್ ಮಾಡ್ಕೊಂಡಿರ್ತಾರಲ್ಲ, ಅದು ಇಮಿಡಿಯೇಟ್ಲಿ ಚಾಟಿಗೆ ಓಪನ್ ಆಗುತ್ತೆ, ಅವರೊಂದು WhatsApp ಓಪನ್ ಆಗುತ್ತೆ. ನೀವು ಏನಾದರೂ ಬೇಕಾದ್ದು ಕಳ್ಸ್ಕೋಬೋದು ಫ್ರೆಂಡ್. ಈ ಒಂದು ಟಿಪ್ಸ್ ಯೂಸ್ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವೀಡಿಯೋನ ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋನ ಟೇಕ್ ಕೇರ್, ಬಾಯ್.